ಎಲ್ಲರಿಗೂ ಈ ದಿನದ ಪಾಠಕ್ಕೆ ಸುಸ್ವಾಗತ, ಶುಭೋದಯ. ಈಗ ಇದು ಕೂಡಿರಿ, ಕೂಡಿ ಅಂತ ಕೂಡುವಾಗ ಸಂಖ್ಯೆಯನ್ನು ಓದುವುದು ಗೊತ್ತಿರಬೇಕು. ಏಕೆಂದರೆ ಬಿಡಿಗಳಿಗೆ ಬಿಡಿಗಳು, ಹತ್ತುಗಳಿಗೆ ಹತ್ತುಗಳನ್ನೇ ಕೂಡಬೇಕಾಗುತ್ತೆ. ಬಿಡಿಗಳನ್ನ ತಂದು ಹತ್ತುಗಳು ಕೂಡಿದರೆ 9 ರೂಪಾಯಿ ಜಾಸ್ತಿ ಆಗಿಬಿಡುತ್ತೆ. ಹತ್ತುಗಳನ್ನ ತಂದು 100 ಕೂಡಿದರೆ ತುಂಬ ವ್ಯತ್ಯಾಸ ಆಗುತ್ತೆ. ಆದ್ದರಿಂದ ಆ ಸ್ಥಾನ ಬೆಲೆಗೆ ಅನುಗುಣವಾಗಿ ಅವುಗಳನ್ನು ಒಂದು ಕೆಳಗಡೆ ಒಂದು ಬರ್ಕೊಂಡು ಕೂಡಬೇಕು. ಇದನ್ನು ಓದುವುದನ್ನು ನೋಡಿ. ಬಿಡಿ 10, 100, ಸಾವಿರ, ದಶ ಸಾವಿರ, 10,000, ಲಕ್ಷ, 100,000, 100,000, ಲಕ್ಷ, 100,000, ಲಕ್ಷ. ಬಿಡಿ 10, 100, ಸಾವಿರ, 10,000, ಲಕ್ಷ, 100,000, 10 ಲಕ್ಷ, 100,000, ಲಕ್ಷ, 10 ಲಕ್ಷ. 10 ಲಕ್ಷಕ್ಕೆ ಮಿಲಿಯನ್ ಅಂತ ಕರೀತೇನೆ. 10 ಲಕ್ಷ, 100 ಲಕ್ಷ, 100 ಲಕ್ಷಕ್ಕೆ 1 ಕೋಟಿ, 100 ಲಕ್ಷಕ್ಕೆ 1 ಕೋಟಿ, 10 ಕೋಟಿ, 10 ಕೋಟಿ, ಶತಕೋಟಿ, ಶತಕೋಟಿಗೆ 1 ಬಿಲಿಯನ್ ಅಂತ ಕರಿತೀವಿ. ಬಿಲಿಯನ್, ಬಿಲಿಯನ್, ಶತ 100, ದಶ 10. ಈಗ ಸ್ಥಾನಗಳಿಗೆ ಅನುಗುಣವಾಗಿ ಬರ್ಕೊಳ್ಳಿ. ಇದು ಒಂದು 10 ಕೋಟಿ, ಒಂದು 10 ಕೋಟಿ ಅಂದರೆ 10 ಕೋಟಿ, 10ಕ್ಕೆ 2 ಕೋಟಿ, 12 ಕೋಟಿ. ಇನ್ನು 19 ಕೋಟಿ ಆಗೋವರೆಗೂ ಇಲ್ಲಿ 9 ಮುಂದುವರಿತಾ ಇರುತ್ತೆ. ಇನ್ನೊಂದು ಕೋಟಿ ಜಾಸ್ತಿ ಆಯಿತು ಅಂದರೆ 2 ಇಲ್ಲಿ ಬರುತ್ತೆ. ಆದ್ದರಿಂದ ತಿಳ್ಕೊಳ್ಳಿ, 10 ಕೋಟಿ ಅಥವಾ ದಶಕೋಟಿ ಅಂದರೆ ಇದನ್ನು ಸೇರಿಸ್ಬೇಕು. ಇದು ಕೋಟಿ ಜಾಗದಲ್ಲಿದೆ. 10 ಕೋಟಿ, 2 ಕೋಟಿ, 12 ಕೋಟಿ ಓದ್ಕೊಳ್ಳಿ. 10 ಲಕ್ಷ, 10 ಲಕ್ಷ, 3 10 ಲಕ್ಷ, 30 ಲಕ್ಷ, 4 ಲಕ್ಷಗಳು ಬಿಡಿ, 34 ಲಕ್ಷ, 12 ಕೋಟಿ 34 ಲಕ್ಷ. 10,000, 5 10 50, ಬಿಡಿ 6 ಸಾವಿರಗಳು, 56,789. ಬಿಡಿ 10, 100, ಸಾವಿರ, ದಶಲಕ್ಷ, ದಶ ಸಾವಿರ, 100,000, ಲಕ್ಷ, 100,000ಕ್ಕೆ ಲಕ್ಷ, 10 ಲಕ್ಷ, 10 ಲಕ್ಷಕ್ಕೆ ಮಿಲಿಯನ್ ಅಂತ ಕರಿತೀವಿ. 100 ಲಕ್ಷ, 100 ಲಕ್ಷಕ್ಕೆ ಕೋಟಿ ಅಂತ ಕರಿತೇವೆ.
10 ಕೋಟಿ, ದಶಕೋಟಿ, ದಶಕೋಟಿ ಅಂತ ಕರಿಬೋದು ಇದನ್ನ. ದಶ ಅಂದರೆ 10, ಸುಮ್ಮನೆ ಇರಲಿ ನಮಸ್ಕಾರ. ದಶಕೋಟಿ, ಮುಂದಿಂದು ಶತಕೋಟಿ, ದಶಕೋಟಿ 98 ಕೋಟಿ 76 ಲಕ್ಷ 54,321. ಅವುಗಳ ಸ್ಥಾನ ತುಂಬುವರೆಗೂ ಹಾಗೆ ಓದ್ಕೊಂಡು ಹೋಗಿದ್ರೆ ಸುಲಭ ಆಗುತ್ತೆ. ಆ ಸ್ಥಾನಗಳನ್ನ ಎಣಿಸ್ಕೊಂಡು ಈಗ ಇದು ಕೂಡುವ ಲೆಕ್ಕಕ್ಕೆ ಬಂದರೆ 9 1 10, ಬಿಡಿ ಬಿಡಿಗಳನ್ನು ಕೂಡಿದಾಗ 10ಆಯಿತು. ಈ ಎರಡು ಬಿಡಿಗಳೇ ಕೂಡಿದಾಗ 10ಆಯಿತು. 10 ಅಂದರೆ 10ನೇ ಸ್ಥಾನಕ್ಕೆ ಅದನ್ನು ಕೊಡ್ಕೋಬೇಕು. ಒಂದನ್ನು 1 2 1 3 8 11ಕ್ಕೆ 1, ದಶಕ 1, 7 3 10 1 11, ದಶಕ 1, 4 6 10 1 11, 11, 11ಕ್ಕೆ 1, ದಶಕ 1, 5 5 10 1 11, 6 4 10 1 11, 7 3 10 1 11, 8 2 10 1 11, 9 1 10 1 11. ಈಗ ಇದು 11, 11 ಅಂದರೆ 1 ಬಿಲಿಯನ್, 1 ಬಿಲಿಯನ್ 11 ಕೋಟಿ 11 ಲಕ್ಷ 11,110. ಹೀಗೆ ಹೋಗಬೇಕು. ಸಾವಿರಗಳು ಮುಗಿದ ಮೇಲೆ 9 ಆಗ್ತಿದ್ದಂಗೆ 10 ಬಂತು ಅಂದರೆ ಅದು 10,000 ಆಯಿತು. ಅದನ್ನ ಈ ರೀತಿ ನೀವು ಓದ್ಕೊಳೋದು ಸೂಕ್ತವಾಗಿದೆ. ಈಗ 10ರ ಘಾತ 0 1 0 ಬೆಲೆ 1. ಆಧಾರ ಎಷ್ಟೇ ಇರಲಿ, ಅದ್ರ ಘಾತ 0 ಇದ್ದರೆ ಅದರ ಬೆಲೆ 1. ಏನ ಘಾತ 0 ಬೆಲೆ 1, ಎರಡರ ಘಾತ 0 ಬೆಲೆ 1, ಐದರ ಘಾತ 0 ಬೆಲೆ 1, ಎಕ್ಸ್ನ ಘಾತ 0 ಬೆಲೆ 1. ಘಾತ 0 ಇತ್ತು ಅಂದರೆ ಅದರ ಬೆಲೆ 1. ಈ ಒಂದರ ಸ್ಥಾನದಲ್ಲಿ ಬಿಡಿಗಳು ಬರ್ತವೆ 9. ದಶಮಾನ ಪದ್ಧತಿನ ಬಳಸ್ತಕ್ಕಂಥದ್ದು, ಇಡೀ ವಿಶ್ವ ಬಳಸ್ತಕ್ಕಂಥದ್ದು ದಶಮಾನ ಪದ್ಧತಿ. ದಶಮಾನ ಪದ್ಧತಿಗೆ 0 ಕಾರಣ ಆಯಿತು. 0ವನ್ನು ಭಾರತೀಯರು ಕಂಡಿದ್ರು. ಆದ್ದರಿಂದ ದಶಮಾನ ಪದ್ಧತಿಯಲ್ಲಿ 0 1 2 3 4 5 6 7 8 9 ಅಂಕಿಗಳು ಬರ್ತವೆ. ಆ ಅಂಕಿಗಳನ್ನು ಉಪಯೋಗಿಸ್ಕೊಂಡು ಇವತ್ತು ತಾಂತ್ರಿಕ, ಎಂಜಿನಿಯರಿಂಗ್, ಎಲ್ಲ ಶಾಸ್ತ್ರ, ಗಣಿತಶಾಸ್ತ್ರಗಳೆಲ್ಲ ಕೂಡ ಅತ್ಯಂತ ಅದ್ಭುತ ಸಾಧನೆಯನ್ನು ಸಾಧಿಸೋದಕ್ಕೆ 0 ಮುಖ್ಯವಾಯಿತು. 0 ಭಾರತದ ಕೊಡುಗೆ. 10ರ ಘಾತ 1 ಅಂದರೆ 10 ಒಂದು ಸಲ ಬರೀಬೇಕು. 10ರ ಘಾತ 2 ಅಂದರೆ 10 2 ಸಲ ಬರೀಬೇಕು. ನೋಡಿ, ಘಾತ 2 ಇದ್ದರೆ 2 0 100, ಹತ್ತತ್ರ 100 ಬಂದುಬಿಡುತ್ತೆ. ಹಾಗೆ 10ರ ಘಾತ 9 ಇದ್ದರೆ 1 ಪವರ್ ಬೈ 9 0. ಒಂದು ಬಿಲಿಯನ್ನಲ್ಲಿ 9 ಸೊನ್ನೆಗಳಿವೆ, 10 ಕೋಟಿಯಲ್ಲಿ 8 ಸೊನ್ನೆಗಳಿವೆ. ಹೀಗೆ ಗುಣಿಸ್ತಾ ಹೋಗ್ಬೇಕು. 10 ಕ್ಯೂಬ್ ಅಂದರೆ 10 ಇಂಟು 10 ಇಂಟು 10.
ಗುಣಿಸಿ ಆದಮೇಲೆ ಸೊನ್ನೆ ಇರೋದನ್ನು ಗುಣಿಸೋದು ಭಾಳ ಸುಲಭ. ಒಂದೊಂದ ಒಂದು, ಒಂದೊಂದ ಒಂದು, ಮೂರು ಸೊನ್ನೆ. ಒಂದು ಸಂಖ್ಯೆ ಅಂಕೆ ಮತ್ತು ಅದರ ಮುಂಗಡೆ ಸೊನ್ನೆ ಇದ್ದಾಗ ಅವುಗಳನ್ನು ಗುಣಿಸುವುದು ಭಾಳ ಸುಲಭ. 10ರ ಘಾತ 4 ಅಂದರೆ 10 ಇಂಟು 10 ಇಂಟು 10 ಇಂಟು 10, ನಾಲ್ಕು ಸಲ. ಒಂದೊಂದ ಒಂದು, ಒಂದೊಂದ ಒಂದು, ಒಂದೊಂದ ಒಂದು, followed by 1 2 3 4 zeros, ಒಂದು ಫಾಲೋಡ್ ಬೈ ನಾಲ್ಕು ಸೊನ್ನೆ, ಹೀಗೆ ಬರೆಯೋದು. ಅದರಿಂದ ಸ್ಥಾನ ಬೆಲೆಯ ಗುಣಲಕ್ಷಣಗಳು ತುಂಬ ಹರಿತವಾಗಿರಬೇಕು. ಆವಾಗ ಸಂಖ್ಯೆಯನ್ನು ಓದಲಿಕ್ಕೆ, ಗಣಿತ ಕ್ಷೇತ್ರದಲ್ಲಿ ಕಾಲಿಡಲಿಕ್ಕೆ ಧೈರ್ಯ ಇರುತ್ತೆ, ಸುಲಭ ಆಗುತ್ತೆ. ಇದು ಕೂಡ ಲೆಕ್ಕ. ಇಂದು ವ್ಯವಕಲನ ಲೆಕ್ಕಗಳನ್ನು ನೋಡೋಣ.